Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಪ್ರಪಂಚವನ್ನ ಶೋಧಿಸಿದಷ್ಟು ಅಲ್ಲೊಂದು ವಿಸ್ಮಯ ಹಾಗೂ ಕೊನೆ ಇಲ್ಲದ ಹಾದಿಯೊಂದು ನಮ್ಮೆಲ್ಲರ ಕಲ್ಪನೆಗೆ ಹೊಕ್ಕಿಬಿಟ್ಟಿರುತ್ತೆ. ಭೂಮಿ ಮೇಲಿರೋ ಅದೆಷ್ಟೋ ಕೌತುಕ ಸಂಗತಿಗಳು ಇನ್ನೂ ನಮ್ಮ ತರ್ಕಕ್ಕೂ ನಿಲುಕಿಲ್ಲ. ವಿಜ್ಞಾನಿಗಳು ಸಂಶೋಧನೆ ನಡೆಸ್ತಿದ್ರೆ ಜ್ಞಾನಿಗಳು ಎಲ್ಲವನ್ನ ತಿಳಿದು ಮೌನವಾಗಿ ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಎಲ್ಲವೂ ಇದೆ, ಆದರೆ ಶೂನ್ಯ. ಆ ಅಚಿಂತ್ಯನನ್ನ ಹೊರತುಪಡಿಸಿ ಉಳಿದೆಲ್ಲವೂ ಶೂನ್ಯವೇ. ಹಾಗೆ ಆಸ್ತಿಕನ ತರ್ಕ ಒಂದು ರೀತಿಯಾದರೆ ನಾಸ್ತಿಕನ ಒಳಾರ್ಥವೇ ವಿಭಿನ್ನವಾಗಿರುತ್ತೆ. ಆಧ್ಯಾತ್ಮಿಕ ಪಯಣದಲ್ಲಿ ಒಂದಂತೂ ಸಮಾಧಾನವೆಂದರೆ ಈ ಸೃಷ್ಟಿಯ ಒಂದು ಹನಿಯಷ್ಟಾದರೂ ತಿಳಿಯೋ ತವಕದಲ್ಲಿದ್ದೇವೆ ನಾವುಗಳು ಅನ್ನೋದು. ಹೇಳಿದಷ್ಟು ಮುಗಿಯೋದಿಲ್ಲ, ಕೆದಕಿದಷ್ಟು ಕರಗೋದಿಲ್ಲ. ಜ್ಞಾನದ ಆಗರವೇ ಆಧ್ಯಾತ್ಮ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ನಿರಾಕಾರ ಧ್ಯಾನದ ಮಹತ್ವ ಹಾಗೂ ಅದರ ನಿಯಮಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಒಂದು ಶ್ಲೋಕ ಆ ಭಗವಂತನನ್ನ ಈ ರೀತಿ ವರ್ಣಿಸುತ್ತೆ. ಹೇ ಭಗವಂತ, ಧ್ಯಾನದ ಮೂಲಕ ನಿರಾಕಾರನಾದ ನಿನಗೆ ಆಕಾರವನ್ನು ಕಲ್ಪಿಸಿದೆ, ಸ್ತುತಿಯ ಮೂಲಕ ನಿನ್ನ ಅನಿರ್ವಚನೀಯತ್ವವನ್ನು ದೂರೀಕರಿಸಿದೆ, ತೀರ್ಥಯಾತ್ರೆಗಳ ಮೂಲಕ ನಿನ್ನ ಹುಡುಕುವುದನ್ನು ನಿರಾಕರಿಸಿದೆ. ಓ ಜಗದ್ಗುರುವೇ, ನಾನು ಮಾಡಿದ ಈ ಮೂರು ದೋಷಗಳನ್ನು ಮನ್ನಿಸು ಎಂದು. ಎಲ್ಲ ರೀತಿಯ ಉಪಾಸನೆಗಳನ್ನು ನಾವು ಮಾಡುವುದು ಎಲ್ಲ ನಾಮರೂಪ ಪ್ರತೀಕಗಳ ಹಿಂದೆ ಇವುಗಳನ್ನೆಲ್ಲ ಮೀರಿದ ಪರಂಜ್ಯೋತಿಯೊಂದು ಬೆಳಗುತ್ತಿದೆ ಎಂಬ ಮೂಲಭೂತ ಕಲ್ಪನೆಯೊಂದಿಗೆ. ಆಧ್ಯಾತ್ಮಿಕ ಜೀವನ ಒಂದು ಸುಖದ ಸೋಪಾನವಿದ್ದಂತೆ. ಇದು ಅದ್ವೈತಾನುಭವದ ಮಹಡಿಗೆ ನಮ್ಮನ್ನ ಕರೆದೊಯ್ಯುತ್ತೆ. ನಾವೆಲ್ಲರೂ ಹೆಚ್ಚಾಗಿ ಸುಖ ಸೋಪಾನದಲ್ಲೇ ಇದ್ದೇವೆ, ಆದರೆ ಮಹಡಿಯಲ್ಲಿಲ್ಲ. ಆದ್ದರಿಂದ ಆ ಮಹಡಿಗೆ ಏರೋದಕ್ಕೆ ಮೆಟ್ಟಿಲನ್ನು ಹತ್ತುವುದು ಹೇಗೆ ಎಂಬುದಕ್ಕೆ ಹೆಚ್ಚು ಒತ್ತು ನೀಡಬೇಕು. ನಮ್ಮ ಕಾಳಜಿ ಹಾಗೂ ಶಿಸ್ತು ನಮ್ಮ ಆಧ್ಯಾತ್ಮ ಮೆಟ್ಟಿಲನ್ನು ಸ್ವಯಂ ನಿರ್ಧರಿಸುತ್ತೆ. ಕೆಲವರು ಪುಸ್ತಕ ಓದಿ ಆಧ್ಯಾತ್ಮದಲ್ಲಿ ಸಾಧನೆ ಮಾಡಿಬಿಡ್ತೀನಿ ಅಂತ ಮುಂದಾಗ್ತಾರೆ. ಆದರೆ ಅದರ ಸಾಮಾನ್ಯ ಜ್ಞಾನವಿಲ್ಲದೆ ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ಅದರಲ್ಲಿ ಕಿಂಚಿತ್ತೂ ಪ್ರಗತಿಯೇ ಕಾಣಿಸಿಲ್ಲ ಅಂದಮೇಲೆ ಮಾಡಿ ಏನು ಬಂತು ಅಲ್ವಾ? ಅದೇ ನಾವು ನಡೆಯೋ ಮಾರ್ಗದ ಬಗ್ಗೆ ಎಲ್ಲವೂ ತಿಳಿದಿದ್ರೆ ಆ ಪಯಣ ಹಿತಕರವೇ ಆಗಿರುತ್ತೆ. ಇನ್ನು ಕೆಲವರಿಗೆ ಅದ್ವೈತವು ನಾವಂದುಕೊಂಡಂತಲ್ಲ, ಸಿದ್ಧಿಸೋದು ಅಷ್ಟು ಸುಲಭವಲ್ಲ ಅನ್ನೋದು ಮನವರಿಕೆಯಾಗ್ಬಿಡುತ್ತೆ. ಅದೇ ಹೋರಾಟದಲ್ಲಿ ಹಲವಾರು ವರ್ಷಗಳೇ ಕಳೆದು ಬಿಟ್ಟಿರುತ್ತೆ. ಆದರೆ ಅದ್ವೈತದ ಅನುಭವದ ಸ್ಥಿತಿ ತಾವೇ ಅನ್ನೋದನ್ನ ಮರೆತು ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ನಾನು, ನೀವು, ನಿಮ್ಮ ಮನೆ ಬಂದಿ, ನಿಮ್ಮ ಸುತ್ತಮುತ್ತಲ ಜೀವ ಸಂಕುಲಗಳು ಎಲ್ಲವೂ ದೇವಮಯವೇ. ರೂಪಂ ರೂಪ ವಿವರ್ಜಿತಸ್ಯ ಭವತೋ ಧ್ಯಾನೇನ ಯತ್ಕಲ್ಪಿತಂ ಸ್ತುತ್ಯ ನಿರ್ವಚನೀಯ ತಾಖಿಲ ಗುರೋ ದೂರೀಕೃತ ಯನ್ಮಯ.
ವ್ಯಾಪಿತಂ ಚ ನಿರಾಕೃತಂ ಭಗವತೋ ಯತೀರ್ಥ ಯಾತ್ರಾದಿನ ಕ್ಷಂತವ್ಯಂ ಜಗದೀಶ ತದ್ವಿಕಲತ ದೋಷತ್ರಯಂ ಮತ್ಕೃತಂ ಎಂದು ಸನಾತನ ಧರ್ಮ ಇದನ್ನೇ ಹೇಳೋದು. ಸ್ನೇಹಿತರೆ, ಪುಸ್ತಕ ಓದಿ ಏನು ಅಭ್ಯಾಸ ಮಾಡಲು ಹೋಗಬಾರ್ದು. ಎಲ್ಲಿವರೆಗೂ ನಾವು ಧ್ಯಾನ ಮಾಡುತ್ತೇವೋ, ಎಲ್ಲಿವರೆಗೆ ಎಷ್ಟೇ ಸೂಕ್ಷ್ಮವಾದರೂ ಧ್ಯೇಯ ವಸ್ತುವಿರುವುದೋ ಅಲ್ಲಿವರೆಗೆ ಅದು ದ್ವೈತವೇ. ಏಕದಲ್ಲಿ ಒಂದಾಗುವುದಕ್ಕೆ, ಆ ಸ್ಥಿತಿಯನ್ನು ತಲುಪುವುದಕ್ಕೆ ನೂರಾರು ವರ್ಷಗಳೇ ಬೇಕಾಗತ್ತೆ. ಆದರೆ ಅದರ ಪ್ರಯತ್ನ ಈಗಿನಿಂದಲೇ ಶುರು ಮಾಡಿದರೆ ನಮ್ಮ ಆ ಶ್ರಮ ಖಂಡಿತವಾಗಲೂ ನಮ್ಮ ಕೈ ಹಿಡಿಯುತ್ತೆ. ನಾವು ಧ್ಯಾನಿಸುವ ರೂಪಗಳ ಹಿಂದೆ ಈ ಅನಂತ ಪರಿಪೂರ್ಣ ಸತ್ಯವು ಒಂದಾಗಿರಬೇಕು. ಭಕ್ತಿ ಮಾರ್ಗದಲ್ಲಿ ಸಾಧಕನು ತನ್ನ ಇಷ್ಟ ದೇವತೆಯಲ್ಲಿ ಮನಸ್ಸನ್ನು, ಭಾವನೆಯನ್ನು ಕೇಂದ್ರೀಕರಿಸ್ತಾನೆ. ಬಹುಮಂದಿ ಸಾಧಕರಿಗೆ ಧ್ಯಾನ ಮಾಡಲು ದಿವ್ಯ ರೂಪದ ಆಸರೆ ಬೇಕೇ ಬೇಕು. ಆದರೆ ಈ ಎಲ್ಲ ರೂಪಗಳು ಪರಬ್ರಹ್ಮದ ವಿಶೇಷ ಆವಿರ್ಭಾವಗಳು ಎಂಬುದನ್ನು ಮರಿಬಾರದು. ಅವತಾರ ಪುರುಷರಲ್ಲಿ ದಿವ್ಯತೆ, ಪಾವಿತ್ರ್ಯ, ಜ್ಞಾನ, ಪ್ರೀತಿ ಇನ್ನು ಅಭೂತಪೂರ್ವ ಅಭಿವ್ಯಕ್ತಿಯನ್ನು ಕಾಣ್ತೇವೆ. ನಮ್ಮ ವ್ಯಕ್ತಿತ್ವದಲ್ಲೂ ನಮ್ಮ ಆತ್ಮನಲ್ಲೂ ಇದೇ ಪಾವಿತ್ರ್ಯ, ಜ್ಞಾನ, ಪ್ರೀತಿ ತುಂಬಿರುತ್ತೆ. ಆದರೆ ಆತ್ಮನು ಅಜ್ಞಾನದಿಂದ ಆವರಿಸಲ್ಪಟ್ಟಿದ್ದಾನೆ. ನಮ್ಮ ವ್ಯಕ್ತಿತ್ವ ನೈಜ ಆತ್ಮ ಮತ್ತು ತೋರಿಕೆಯ ಆತ್ಮ ಇವುಗಳ ಸಂಯೋಗ. ನಾವು ಈ ಅನಂತ ಪ್ರಜ್ಞಾ ಸಾಗರದಲ್ಲಿ ಮುಳುಗಿದ್ದೇವೆಂದು ಕಲ್ಪಿಸಿಕೊಂಡರೆ ನಮ್ಮ ವ್ಯಕ್ತಿತ್ವವು ನಿಜವಾಗಿಯೂ ಸೂಕ್ಷ್ಮವಾದುದು. ಆದರೆ ಆ ಸೂಕ್ಷ್ಮವೇ ಸ್ಥೂಲ ರೂಪವನ್ನು ಪಡೆದಿದೆ ಎನ್ನುವುದು ಅರಿವಾಗುವುದು. ನಿರಾಕಾರ ಧ್ಯಾನ ಅಂದರೆ ಆಕಾರರಹಿತವಾದ ವಸ್ತುವಿನ ಮೇಲೆ ಕೇಂದ್ರೀಕರಿಸುವುದು. ಕೆಲವರಿಗೆ ಆಕೃತಿ ಬೇಕು, ಇನ್ನು ಕೆಲವರು ಈ ಪ್ರಕೃತಿಯನ್ನೇ ಆರಾಧಿಸ್ತಾರೆ. ಸಾಗರ, ಆಕಾಶ, ದಿವ್ಯಜ್ಯೋತಿ ಹೀಗೆ ಯಾವುದರ ಮೇಲಾದರೂ ಧ್ಯಾನಿಸಬಹುದು. ಇದು ನಿರಾಕಾರ ಧ್ಯಾನವಾದರೂ ಅದ್ವೈತವಲ್ಲ. ಆದರೆ ನಮ್ಮ ಅಂತರಂಗವನ್ನ ಅದ್ವೈತಕ್ಕೆ ಕೊಂಡೊಯ್ಯುತ್ತೆ. ಸಮುದ್ರದ ತಿಳಿ ಅಂಚಿನಲ್ಲಿ ಬೆಳಗೋ ಸೂರ್ಯನ ಧ್ಯಾನ ಮಾಡುವುದು ಅಥವಾ ಬೆಳಕು ಹರಿಸುವ, ಶಬ್ದ ದೂಡುವ, ಅಲೆಗಳ ಎಬ್ಬಿಸುವ ಆ ದಿವ್ಯ ಶಕ್ತಿಯ ಮೇಲೆ ಧ್ಯಾನ ಮಾಡುವುದು ಇವೆರಡೂ ದ್ವೈತವೇ. ನಿರಾಕಾರ ಧ್ಯಾನದಲ್ಲಿ ವಿಶಾಲವಾದ ಬೆಳಕು ಮತ್ತು ಸಣ್ಣ ಬೆಳಕಿನ ಕಣವಾದ ನಾವು ಇಬ್ಬರೂ ಅನಂತ ಜ್ಯೋತಿ ಸಾಗರದಲ್ಲಿ ಮುಳುಗಿರುವುದಾಗಿ ಭಾವಿಸಬೇಕು. ಮೊದಮೊದಲು ದೇಹ ಭಾವನೆಯೇ ಹೆಚ್ಚಾಗಿ ಬರುತ್ತಿರುತ್ತೆ. ನಿರಂತರ ಪ್ರಯತ್ನ, ಶ್ರದ್ಧೆ, ಭಕ್ತಿ ಇದ್ದರೆ ಕ್ರಮೇಣವಾಗಿ ಮನಸ್ಸಿನ ಕಲ್ಪನೆ ಕ್ಷೀಣಿಸುತ್ತಾ ಜೀವಾತ್ಮನ ಅರಿವು ಅಧಿಕವಾಗುತ್ತಿದ್ದಂತೆ ಆನಂದಮಯ ಈ ಜಗ ಹೃದಯ ಎನ್ನುವ ಅರಿವು ಸಣ್ಣದಾಗಿ ಗೋಚರಿಸೋಕೆ ಶುರುವಾಗತ್ತೆ. ಒಬ್ಬ ಆಧ್ಯಾತ್ಮಿಕ ಜೀವಿಗೆ ಸಾಕಾರದಷ್ಟೇ ನಿರಾಕಾರ ದೇವರನ್ನು ಪ್ರೀತಿಸಲು ಸಾಧ್ಯ. ಇದು ಅವನ ಮನೋಭಾವವನ್ನು ಅವಲಂಬಿಸಿರುತ್ತೆ. ಇದರಲ್ಲಿ ಮೂರು ಮೆಟ್ಟಿಲುಗಳಿವೆ. ಒಂದನೇದು ಸಾಕಾರ ಮತ್ತು ಸಗುಣ, ಎರಡನೇದು ನಿರಾಕಾರ ಮತ್ತು ಸಗುಣ, ಮೂರನೇದು ನಿರಾಕಾರ ಮತ್ತು ನಿರ್ಗುಣ.
ಆಧ್ಯಾತ್ಮಿಕ ಜೀವನದಲ್ಲಿ ನಾವೆಲ್ಲಿರುವೆವೋ ಅಲ್ಲಿಂದಲೇ ನಿರ್ದಿಷ್ಟ ದೃಷ್ಟಿಕೋನವನ್ನು ಇಟ್ಟುಕೊಂಡು ಮುಂದುವರಿಬೇಕು. ಕೆಲವು ಭಕ್ತರಿದ್ದಾರೆ, ಅವರು ಯಾವುದೋ ಒಂದು ಭಾವದಲ್ಲಿರುವಾಗ ಸಗುಣ ಸಾಕಾರದ ಕಡೆ ತಿರುಗ್ತಾರೆ, ಇನ್ನೊಂದು ಭಾವದಲ್ಲಿ ಸಗುಣ ನಿರಾಕಾರದ ಕಡೆಗೆ ವಾಲ್ತಾರೆ. ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ನಾವು ಯಾವುದೇ ಭಾವದಲ್ಲಿರಲಿ ಅಲ್ಲಿ ಭಗವಂತನ ಸನಿಹವಿಟ್ಟುಕೊಂಡಿರಬೇಕು. ನಮ್ಮ ಧ್ಯಾನ ವಸ್ತು ನಿರಾಕಾರ ಅಥವಾ ಸಾಕಾರವೇ ಆಗಿರಲಿ, ಆಂತರಿಕ ಸಂಪರ್ಕ ಅತೀ ಮುಖ್ಯ. ಶ್ರೀರಾಮಕೃಷ್ಣ ಪರಮಹಂಸರು ಆ ಭಗವಂತನೊಂದಿಗೆ ಹೀಗೆ ಹೇಳ್ತಿದ್ರು, ನನ್ನಲ್ಲಿ ದೇಹ ಬುದ್ಧಿ ಇರುವಾಗ ನಾನು ನಿನ್ನ ದಾಸ, ನೀನು ನನ್ನ ಒಡೆಯ. ನನ್ನಲ್ಲಿ ಜೀವ ಬುದ್ಧಿ ಇರುವಾಗ ನಾನು ನಿನ್ನ ಒಂದು ಅಂಶ. ನನ್ನಲ್ಲಿ ಆತ್ಮಬುದ್ಧಿ ಇರುವಾಗ ನಾನೇ ನೀನು, ನೀನೇ ನಾನು. ಹಾಗೆ ನಾವು ಯಾವ ದೃಷ್ಟಿಕೋನವನ್ನು ಅನುಸರಿಸ್ತೇವೋ ಅದು ವಾಸ್ತವಿಕ ಅನುಭವವನ್ನು ಅವಲಂಬಿಸಿರಬೇಕು. ನಮ್ಮ ತಾತ್ಕಾಲಿಕ ಜೀವನಕ್ಕೆ ಅಂಟಿಕೊಂಡಿದ್ದರೆ ಮತ್ತೆ ಮತ್ತೆ ಹುಟ್ಟಿ ಬರಲೇಬೇಕು. ಈ ಅಂಟಿಕೊಳ್ಳುವುದು ನಿಂತಾಗ ಜಲಾಂಶವು ಸಮುದ್ರದೊಡನೆ ಒಂದಾಗುವುದು. ಸ್ವಾಮಿ ವಿವೇಕಾನಂದರು ಅಮೆರಿಕಾದಲ್ಲಿದ್ದಾಗ ಒಬ್ಬ ಮಹಿಳೆ ಒಂದು ಪ್ರಶ್ನೆಯನ್ನ ಕೇಳ್ತಾಳೆ, ಈ ಬ್ರಹ್ಮದಲ್ಲಿ ಲೀನವಾಗುವುದು ಹೇಗೆ ಅಂತ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಮುಗುಳ್ನಕ್ಕು ಹೇಳ್ತಾರೆ, ನೀರಿನ ಹನಿ ಸಾಗರವನ್ನ ಸೇರಿದಾಗ ಸೂರ್ಯನ ಕಿರಣ ಅದನ್ನ ಮೇಲಕ್ಕೆತ್ತಿ ಮತ್ತೆ ಭೂಮಿಗೆ ಹಿಂತಿರುಗಿಸುವುದು. ಆತ್ಮವು ಬ್ರಹ್ಮದಲ್ಲಿ ಲಯವಾಗಲು ಸಾವಿರಾರು ವರ್ಷಗಳು ಬೇಕಾಗಬಹುದು. ಅಲ್ಲಿವರೆಗೂ ಅವರು ಮತ್ತೆ ಮತ್ತೆ ಹುಟ್ಟುತ್ತಿರಬೇಕಾಗತ್ತೆ. ನಾವು ಸಾಯುವುದಕ್ಕೆ ಮುಂಚೆ ಭಗವಂತನ ಒಂದು ಕ್ಷಣಿಕ ದರ್ಶನವನ್ನಾದರೂ ಪಡಿಬೇಕು. ಈ ಜನ್ಮದಲ್ಲಿ ಯಶಸ್ವಿಯಾಗದಿದ್ದರೆ ಜನ್ಮ ಜನ್ಮಾಂತರಗಳಲ್ಲಿಯೂ ಪ್ರಯತ್ನಿಸಿ ಗುರಿ ಮುಟ್ಟುವವರೆಗೂ ನಿಲ್ಲಬಾರದು ಎನ್ನುತ್ತಾರೆ. ನಾವು ಸಾಕಾರ ಧ್ಯಾನ ಮಾಡಲಿ, ನಿರಾಕಾರ ಧ್ಯಾನ ಮಾಡಲಿ, ಅತಿ ಮುಖ್ಯವಾದ ವಿಷಯವೆಂದರೆ ನಮ್ಮ ದೇಹ ಭಾವವನ್ನು ಕಡಿಮೆ ಮಾಡೋದು. ಕೆಲವರು ಸಾಕಾರ ಪೂಜೆಯನ್ನ ಖಂಡಿಸ್ತಾರೆ, ಮೂರ್ತಿ ಪೂಜೆಯನ್ನ ನಿಂದಿಸ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ ತಮ್ಮ ದೇಹಕ್ಕೆ ಅದೇ ಶಾಶ್ವತವೇನೋ ಎಂಬಂತೆ ಅಂಟಿಕೊಂಡಿರ್ತಾರೆ. ಬಹುಪಾಲು ಮಂದಿಗೆ ತಮ್ಮ ದೇಹವೇ ಅತ್ಯಂತ ಶ್ರೇಷ್ಠ ವಸ್ತು. ಕೆಲವರಿಗೆ ಭಗವಂತನ ಸ್ವರೂಪವನ್ನ ವರ್ಣಿಸೋದ್ರಲ್ಲಿ ಆಸಕ್ತಿ, ಆದರೆ ತಮ್ಮನ್ನ ತಾವೇ ವಿಶ್ಲೇಷಿಸಿಕೊಳ್ಳೋದಿಲ್ಲ. ನಿರಾಕಾರ ಅಥವಾ ನಿರ್ಗುಣತ್ವವನ್ನು ದೇವರಿಗೆ ಅನ್ವಯಿಸುವುದಕ್ಕೆ ಮೊದಲು ನಮಗೆ ನಾವು ಅನ್ವಯಿಸಿಕೊಳ್ಳಬೇಕು. ನಮ್ಮ ಸತ್ಯ ಭಾವನೆ ನಮ್ಮ ಬಗೆಗಿನ ಭಾವನೆಯನ್ನು ಅವಲಂಬಿಸುತ್ತದೆ ಎಂಬುದು ಒಂದು ಅತೀ ಮುಖ್ಯ ನಿಯಮ. ಆದ್ದರಿಂದ ನಿರಾಕಾರದ ಮೇಲೆ ಧ್ಯಾನ ಮಾಡಬೇಕಾದ್ರೆ ನಾವು ನಮ್ಮನ್ನ ಮೊದಲು ನಿರಾಕಾರವೆಂದು ತಿಳಿಬೇಕು. ದೇವರನ್ನ ಅವೈಯಕ್ತಿಕಗೊಳಿಸುವ ಮೊದಲು ನಮ್ಮನ್ನ ನಾವು ನಿರ್ವೈಯಕ್ತಿಕಗೊಳಿಸಬೇಕು. ಆದ್ದರಿಂದಲೇ ನಿರ್ಗುಣ ನಿರಾಕಾರ ಧ್ಯಾನದಿಂದ ಅವರಿಗೆ ಏನೂ ಸಿಗುವುದಿಲ್ಲ. ಅನೇಕ ಜನ ನಿರಾಕಾರ ಧ್ಯಾನದ ಹೆಸರಿನಲ್ಲಿ ತಮ್ಮ ಮನಸ್ಸನ್ನ ಲಯ ಸ್ಥಿತಿಗೆ ಒಳಪಡಿಸ್ತಾರೆ. ಮನಸ್ಸಿನಿಂದ ಎಲ್ಲ ರೂಪಗಳನ್ನು ತೆಗೆದುಹಾಕುವ ಪ್ರಯತ್ನದಿಂದ ನಿದ್ರೆ ಬರುತ್ತೆ, ಇಲ್ಲವೇ ಕೆಟ್ಟ ಯೋಚನೆಗಳು ಬರ್ತವೆ. ಆದ್ದರಿಂದ ನಿರಾಕಾರ ಧ್ಯಾನವನ್ನು ಮೊದಲು ನಮ್ಮಿಂದ ಪ್ರಾರಂಭಿಸಬೇಕು. ನಮ್ಮನ್ನು ನಾವು ಚೈತನ್ಯವೆಂದು, ಅಂತರ್ಜ್ಯೋತಿ ಎಂದು ತಿಳಿಬೇಕು.
ದೇಹವನ್ನ ಒಳಗಿನಿಂದ ನೋಡುತ್ತಾ ಚೈತನ್ಯವು ಜಾಗೃತವಾಗಿದೆ ಎಂದು ಚಿಂತಿಸಲು ಪ್ರಯತ್ನಿಸಬೇಕು. ಇದರಿಂದ ನಮ್ಮ ಆಲೋಚನೆ ಮತ್ತು ಭಾವನೆಗಳು ಸಂಪೂರ್ಣ ಹೋಗದಿದ್ರೂ ನಮ್ಮ ವ್ಯಕ್ತಿಭಾವ ಬಹುಮಟ್ಟಿಗೆ ಕಡಿಮೆಯಾಗುತ್ತೆ. ನಮ್ಮ ಮನಸ್ಸಿನ ಕಲ್ಮಶದೊಂದಿಗೆ ಹೋರಾಡಬೇಕು. ಹೀಗೆ ಸಾಕಷ್ಟು ಪರಿಶ್ರಮದಿಂದ ಅಂತರ್ದೃಷ್ಟಿ ಸಣ್ಣದಾಗಿ ತೆರೆಯುವಾಗ ಎಲ್ಲವೂ ಮಾಯವಾಗತ್ತೆ. ಈ ನಿರ್ಗುಣದಿಂದ ಶುದ್ಧ ವ್ಯಕ್ತಿತ್ವ ಹೊರಬರುತ್ತೆ. ಇದು ನಮ್ಮ ಉನ್ನತ ಆತ್ಮ. ಇದೇ ಭಗವಂತನ ನಿಜವಾದ ಅಂಶ. ಆತ್ಮದೃಷ್ಟಿಯಿಂದ ಚಿಂತಿಸುವುದನ್ನು ನಾವು ಕಲಿಬೇಕು. ನಮ್ಮನ್ನ ನಾವು ಜೀವಾತ್ಮನೆಂದು ಪರಿಗಣಿಸಬೇಕು. ಈ ಸ್ಥಿತಿಯನ್ನ ಶಂಕರಾಚಾರ್ಯರು ಈ ರೀತಿ ಹೇಳ್ತಾರೆ: ನಾನು ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತಗಳಲ್ಲ. ನಾನು ಶ್ರೋತ್ರಾದಿ ಇಂದ್ರಿಯಗಳಲ್ಲ. ನಾನು ಆಕಾಶ, ಭೂಮಿ, ತೇಜ, ವಾಯುಗಳಲ್ಲ. ಚಿದಾನಂದ ರೂಪನಾದ ಶಿವನು ನಾನು. ನಾನು ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ನಪುಂಸಕನೂ ಅಲ್ಲ. ನಾನು ಪ್ರಕಾಶ ಸ್ವರೂಪನಾದ ಶಿವ. ನಾನು ಮನುಷ್ಯನಲ್ಲ, ದೇವಯಕ್ಷನೂ ಅಲ್ಲ. ನಾನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಲ್ಲ. ನಾನು ಬ್ರಹ್ಮಚಾರಿಯಾಗಲಿ, ಗೃಹಸ್ಥನಾಗಲಿ, ವಾನಪ್ರಸ್ಥನಾಗಲಿ, ಸನ್ಯಾಸಿಯಾಗಲಿ ಅಲ್ಲ. ನಾನು ಚೈತನ್ಯ ಸ್ವರೂಪನಾದ ಆತ್ಮ ಎನ್ನುತ್ತಾರೆ. ದ್ವೈತ ಮತ್ತು ಅದ್ವೈತದ ಸ್ನೇಹದಲ್ಲಿ ಸ್ವಾರ್ಥ ಇರೋದಿಲ್ಲ. ಸ್ವಾರ್ಥ ಎಲ್ಲಿ ಬರುತ್ತದಂದ್ರೆ ತನ್ನದು ಮತ್ತು ಪರರದು ಎಂಬ ಭಾವ ಉದಯಿಸಿದಾಗ ಮಾತ್ರ. ಅಂದರೆ ದ್ವೈತ ಭಾವದಲ್ಲಿ ಸ್ವಾರ್ಥ ತಲೆದೋರಬಹುದು. ಈ ದ್ವೈತ ಭಾವ ಅದ್ವೈತ ಭಾವಕ್ಕೆ ಶರಣಾದರೆ ಸ್ವಾರ್ಥ ಮಾಯವಾಗತ್ತೆ. ಇದನ್ನೇ ಬಸವಣ್ಣ ಇವನಾರವ ಇವನಾರವ ಎಂದೆನ್ನಿಸದಿರು, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ಹೇಳಿತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.